ನಮಸ್ಕಾರ ಸ್ನೇಹಿತರಿಗೆ, ಹೇಗಿದ್ದೀರಾ ಎಲ್ಲರೂ? ಇವಾಗ ನಾವು ಯಡಿಯೂರು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಗುಗ್ಗಳ ತೆಗಿಯೋ ಕಾರ್ಯಕ್ರಮ ಇದೆ, ಅದಕ್ಕಾಗಿ ಮೊದಲು ಹೋಗಿ ಸ್ವಾಮಿಗಳು ಭೇಟಿ ಆದ್ವಿ ರೀ. ಭೇಟಿ ಆದ ಕೂಡಲೇ ಅವರ ಮೊದಲು ಹೋಗಿ ಕೃಷ್ಣಾ ನದಿಯಾಗ ಹೋಗಿ ಕೈಕಾಲು ಮತ್ತಿ ತಕ್ಕೊಂಡ ಬರೀ ಸ್ನಾನ ಮುಗಿಸ್ಕೊಂಡು ಬರೀ ಗುಗ್ಗಳ ತೆಗಿನು ಅಂದ್ರೆ, ಅದಕ್ಕಾಗಿ ನಾವೆಲ್ಲರೂ ಕೂಡಿ ಕೈಕಾಲು ಮತ್ತಿ ತಕ್ಕೊಂಡ್ರೆ ಈಗೆಲ್ಲರೂ ಕೂಡಿ ಗುಡಿಗೆ ಹೊಂಟಿದ್ವಿ ನೋಡ್ರಿ. ಇವ್ರ ನೋಡ್ರಿ ನಮ್ಮ ಬ್ರದರ್ ರೀ, ಇವ್ರು ಗುಗ್ಗಳ ಕಾರ್ಯಕ್ರಮ ಐತ್ರಿ. ಇನ್ನೊಬ್ರದಾರ ಇವ್ರು ಇಬ್ಬರದವ್ರಿ. ಬಂದೀವ್ರಿ ಈಗ ಗುಡಿಗೆ ಬಂದೀವ್ರಿ. ಎಲ್ಲ ಸ್ವಾಮಿಗಳು ಸಜ್ಜು ಮಾಡಿ ಇಟ್ಟರ್ರಿ. ಇನ್ನೇನು ಗುಗ್ಗಳ ತೆಗಿಯೋ ಕಾರ್ಯಕ್ರಮ ರೀ. ಇನ್ನು ಸಣ್ಣಂಗಿ <clears throat> ನಡೀತೈತಿ ನೋಡ್ರಿ ಗುಗ್ಗಳದ್ರಿ. ವಿಶೇಷ ಪೂಜೆ ಪುನಸ್ಕಾರ ಮಾಡ್ತಾರೆ ರೀ. ನಾವು ಫ್ರಂಟ್ ನಿಂತ ಇದನ್ನ ವಿಡಿಯೋ ಮಾಡೋಣ ತಗೋರಿ. ಈಗ ಎಲ್ಲ ಯಾವ ಥರ ಮಾಡ್ತಾರಂತ ನೋಡೋಕ್ರಿ ರೀ. ಮುಗೀತ್ರಿ, ಪೂಜೆ ಮುಗೀತ್ರಿ. ಇನ್ನು ಇಲ್ಲಿಂದ್ರ ಗುಡಿ ಸುತ್ತ ಹಾಕ್ಬೇಕ್ರಿ. ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡುತ್ತಾ ಗುಗ್ಗಳ ತಕೋತ ಹೋಗ್ತಾರೆ ರೀ. ಬರ್ರಿ ಹೋಗುಣ್ರಿ. ಈಗ ಗುಡಿಯಿಂದ ಹೊರಗಡೆ ಬಂದೀವಿ ರೀ. ಪ್ರತಿಯೊಬ್ಬರಿಗೆ ಗುಗ್ಗಳ ಹಿಡ್ದವ್ರಿಗೆ ಮಾಲಿ ಟೋಪಿಗೆ ಎಲ್ಲ ಬೇಕ್ರಿ. ಅದೊಂದು ಪದ್ಧತಿ ಇರ್ತೈತಿ, ಆ ಪದ್ಧತಿ ಪ್ರಕಾರ ಗುಗ್ಗಳ ಸಾಗ್ಬೇಕ್ರಿ. ವೀರಭದ್ರೇಶ್ವರ ಗುಗ್ಗಳ ಅಂದ್ರೆ ಭಾಳ ಮಡಿವಂತಿಕೆ ಬೇಕ್ರಿ. ಅಷ್ಟು ಕಡಕ ದೇವ್ರ ಅಂತ ಹೇಳ್ತಾರೆ ರೀ. ಪ್ರತಿಯೊಂದು ಗುಗ್ಗಳಕ್ಕೆ ಅದು ದೀಪ ಆರಲ್ದಂಗೆ ಅದನ್ನೆಲ್ಲ ನೋಡ್ಕೋತ ಹೋಗ್ಬೇಕು ರೀ. ಅದಕ್ಕೊಬ್ರು ಎಣ್ಣೆ ಹಾಕಕ್ಕೆ ಇದ್ದಿರ್ಬೇಕು ರೀ. ನಡಿ ಎಲ್ಲರೂ ಹೊಂಟಿ ನೋಡ್ರಿ. ಇವಾಗ ಪ್ರತಿಯೊಂದು ಗುಡಿಗೆ ಭೇಟಿ ಕೊಟ್ಟರೆ ನಮಸ್ಕಾರ ಮಾಡಿ ಆಮೇಲೆ ಎಲ್ಲ ಪ್ರದಕ್ಷಿಣೆ ಮುಗಿಸ್ಕೊಂಡ್ರೆ ಬರೋದ್ರಿ. ಇದೆಲ್ಲ ನೋಡ್ರಿ, ಇದೆಲ್ಲ ನಮ್ಮ ಜನ ರೀ, ನಮ್ಮ ಕ್ಯಾಂಪ್ ರೀ. ಅಲ್ಲಿಂದ್ರ ಇಲ್ಲಿ ಬಸವನಗುಡಿ ದೇವಸ್ಥಾನ ಐತ್ರಿ, ಅಲ್ಲಿ ಹೋಗಿ ಬರೋಣ ಅಂತ ಹೇಳಿ ಹೊಂಟಾರ್ರಿ. ಎಲ್ಲಾರು ಕರ್ಕೊಂಡು ಹೊಂಟಿದ್ರು. ಆ ಗುಡಿ ಅಲ್ಲಿ ಹಿಂದೆ ಉಳಿತು ನೋಡ್ರಿ. ಅಲ್ಲಿಂದ್ರ ಇಟ್ಟು ದೂರ ಬರ್ಬೇಕ್ರಿ ನಡ್ಕೋತ. ಇದು ಬಸವೇಶ್ವರ ಲಿಂಗಾಯತ ಸಮಾಜ ಅಭಿವೃದ್ಧಿ ಸಂಘ, ಶ್ರೀ ಕ್ಷೇತ್ರ ಯಡೂರು ಬಸವನ ದೇವಸ್ಥಾನ. ಇಲ್ಲಿ ಬಂದು ನಮಸ್ಕಾರ ಮಾಡಿ ಇಲ್ಲಿ ಭೇಟಿ ಕೊಟ್ಟು ಹೋಗ್ಬೇಕ್ರಿ. ಇಲ್ಲಿ ಒಂದು ಇದನ್ನ ಹಾಕಿ ಲಾಸ್ಟ್ ಫೈನಲಿ ಸುತ್ತಾಕೋತ ಬರೋದ್ರಿ. ಇದು ಫೈನಲ್ ಸ್ಟೇಜ್ ನೋಡ್ರಿ. ಫೈನಲ್ ಸ್ಟೇಜ್ಗೆ <clears throat> ಗುಗ್ಗಳ ಯಾವ ಥರ ಮುಗಿಸ್ತಾರ ಅನ್ನೋದು ತೋರ್ಸ್ಯಾರ ನೋಡ್ರಿ. ಯಾವ ಥರ ಐತಿ ನೀವು ನೋಡ್ರಿ.
ಪ್ರದಕ್ಷಿಣೆ ಹಾಕ್ಬೇಕು, ಗುಗ್ಗಳ ಪ್ರದಕ್ಷಿಣೆ ಹಾಕ್ಬೇಕು, ಲಾಸ್ಟ್ ಮೂಮೆಂಟ್ ಇರುತ್ತೆ. ಮತ್ತೊಂದು ವಿಡಿಯೋ ಮತ್ತೆ ಭೇಟಿ ಹಾಕಿದ್ರೆ ಅಲ್ಲಿವರೆಗೂ ನಮಸ್ಕಾರ. ಜೈ ಕರ್ನಾಟಕ.